ಹಾಯ್, ನಮಸ್ಕಾರ ಎಲ್ಲರಿಗೂ. ಈಗ ನಾನು UKG ಮಕ್ಕಳಿಗೆ ನಾನೀಗ UKG ಮಕ್ಕಳಿಗೆ ವರ್ಡ್ಸ್ ಹೇಳ್ಕೊಡ್ತಾ ಇದ್ದೀನಿ. ಮೊನ್ನೆ ವೆಜಿಟೇಬಲ್ಸ್ ಮತ್ತು ಫ್ರೂಟ್ಸ್ ಮತ್ತು animals, wild animals, domestic animals ಎಲ್ಲ ಹೇಳ್ಕೊಟ್ಟಿದ್ದೆ. ಇವಾಗ ನಾನು ಬರ್ಡ್ಸ್ ಮತ್ತು ವೆಹಿಕಲ್ಸ್ ಹೇಳ್ಕೊಡ್ತಿದ್ದೀನಿ. ಬರ್ರಿ ನೋಡು. ಹಾಯ್, ಹೇಳ್ಕೊಡ್ಲಿ. ಬರ್ಡ್ಸ್ ಅಂದ್ರೆ ಏನಪ್ಪ? ಪಕ್ಷಿಗಳು. ವೆಹಿಕಲ್ಸ್ ಅಂದ್ರೆ ಗಾಡಿಗಳು ಓಡಾಡ್ತಾವಲ್ಲ, ವೆಹಿಕಲ್ಸ್ ಅವು. ಪಕ್ಷಿಗಳು ನೋಡೋಣ. ಕ್ರೌ,
Crow,
ಕಕ್ಕು, eagle, ಮೈನಾ, parrot, peacock, pigeon.
Cuckoo, eagle, Myna, parrot, peacock, Pigeon,
ಜೋರ್ ಹೇಳ. Sparrow, swan.
sparrow, Swan.
Crow ಗೊತ್ತಾ? ನೋಡಿರಿ ಕಾಗಿ. ಇದು ಕಕ್ಕು ಗೊತ್ತು. ಇದು ಯಾವ ಪಕ್ಷಿ? ಯಾವ ಪಕ್ಷಿ ಗೊತ್ತೈತಪ್ಪ ಇದು ಯಾರಿಗಾರ? ನೋಡಿರಿ ಇದನ್ನ? ನೋಡಿಲ್ಲ. ಇದು ಒಂದು ಪಕ್ಷಿ. ಓಕೆ, ಈಗಲ್. ಈಗಲ್ ಗೊತ್ತೈತಿ? ಈಗಲ್ ಗೊತ್ತೈತಿ? ಇಲ್ಲಿ ಓಡಾಡ್ತಾವಲ್ಲ, ಗೊತ್ತಿಲ್ಲ? ಗೊತ್ತೈತಿ. ಮೈನಾ ಗೊತ್ತೈತಿ? ಮೈನಾ ನಿಮ್ಗೆ ಗೊತ್ತಿಲ್ಲ ಅನಿಸ್ತೈತಿ. ಅದು ಒಂದು ಮೈನಾ ಅಂತ, ಅದು ಕನ್ನಡದಲ್ಲಿ ಮೈನಾ ಅಂತಾರೆ. ಪ್ಯಾರೆಟ್, ಗಿಣಿ ನೋಡಿರಿ? ನೋಡಿರಿ? ಪಿಕಾಕು ಎಲ್ಲಿ ನೋಡಿರಿ? ಹಾಂ, ಯಾವ ಊರಾಗ? ಹಾಂ, ಸುಳೆಬಾವ್ಯಾಗ. ಮತ್ತೆ
ಅಲ್ಲಕ್ಕ,
ಮತ್ತೆ ಎಲ್ಲಿ? ಜೋರು ಮಾತಾಡ.
ಅಲ್ಲೇ ಒಂದ್ಸಲ ಅಲ್ಲೇ ಗಿಡದ ಕಡೆ ಹೋಗಿದ್ದಿಲ್ಲಕ್ಕ.
ಎಲ್ಲಿ?
ಗಿಡದ ಕಡೆ ಮೈನನ್ ತೆಯ್ಯಕ್ ಹೋಗಿದ್ದಕ್ಕ.
ಹಾಂ ಹಾಂ
ಅದೊಂದ ಇಲ್ಲಿ ಇಟ್ಟಿತ್ತಕ್ಕ ಗಿಡದ ಮ್ಯಾಗ.
ಹಾಂ,
ಹಾ, ನೋಡಿದಕ್ಕ.
ಹೌದಾ? ನೀನು
ನಕ್ಕ
ಯಾವ ಊರಾಗ? ಕಿತ್ತೂರಾಗ.
ಕಿತ್ತೂರಾಗ ನೋಡೋಣ.
ಆಕಿ ನೋಡೋದ ಕಿತ್ತೂರಾಗ ಮತ್ತೆ. ಹಾಂ, ನೆಕ್ಸ್ಟ್ ಪಿಜನ್ ನೋಡಿರಿ? ಪಾರಿವಾಳ ಇಲ್ಲಿ ಬರ್ತಾವಲ್ಲ, ಯಾರು ನೋಡಿರಿ? ನೋಡಿರಿ? ಹಾಂ, ಸ್ಪ್ಯಾರೋ, ಗುಬ್ಬಿ ನೋಡಿರಿ? ಗುಬ್ಬಿ ನೋಡಿಲ್ಲ? ನೋಡಿರಿ. ಎಲ್ಲಿರ್ತಾವ ಹೇಳ? ಬರ್ತಾವಲ್ಲ, ಎಲ್ಲಿ?
ಗಿಡದ ಮ್ಯಾಗಿಂದ ಬರ್ತಾವ.
ಹಾಂ, ಗಿಡದ. ಸ್ವ್ಯಾನ್ ಗೊತ್ತೈತಿ? ಸ್ವ್ಯಾನ್ ಗೊತ್ತಿಲ್ಲ?
ನಂಗೆ ಗೊತ್ತೈತಕ್ಕ.
ಮತ್ತೇನು ಹಂಸ ನೋಡಿಲ್ಲ? ಗೊತ್ತಿಲ್ಲ. ನೀರಲ್ಲೇ ಇರ್ತೈತೆ ನೋಡಿ, ಯಾವಾಗಲೂ ನೀರಲ್ಲೇ ಇರ್ತೈತಿ. ಹಾಂ, ನೆಕ್ಸ್ಟ್
ನಾನು ನೀರೊಂದು ಸಲ ನೋಡಿದಕ್ಕ.
ಏನು?
ನಾನು ನೀರಾಗ ಹೋಗಿದ್ದಕ್ಕ.
ಹಾಂ,
ಅವಾಗ ಒಂದ್ಸಲ ನೋಡಿದಕ್ಕ ನಾವು.
ಹೌದಾ? ನೆಕ್ಸ್ಟ್ ವೆಹಿಕಲ್ಸ್ ನೋಡೋಣ, ಗಾಡಿಗಳದು. Aeroplane, auto rickshaw, bull cart, bullock cart,
Aeroplane, auto rickshaw, bullock bullock cart,
Next bus, car, cycle, scooter, ship, train.
Bus, car, cycle, scooter, sheep, Train.
ನೋಡಿಲ್ಲಿ aeroplane ನೋಡಿರಿ? ಮ್ಯಾಲ ಹೋಗ್ತೈತ್ಲ, ಯಾರು ನೋಡಿರಿ?
ನಾನು ನೋಡೇನ.
ಯಾವಾಗ ನೋಡಿ?
ಹಾ, ಒಂದ್ಸಲ ಬಂದಿತ್ತಕ್ಕ.
ಹಾ.
ನಮ್ಮ ಸಾಲಿ ಕಡೆ ನಾ ಬಂದ್ ನಮ್ಮ ಸಾಲಿ ಕಡೆ ಆಟ ಆಡತ್ತಿದ್ದಕ್ಕ.
ಹಾ.
ಭಾಳ ದೊಡ್ಡ ಬಂದಿತ್ತಕ್ಕ.
ಹಾ, ಅವಾಗ ಏನ್ ಮಾಡಿದ್ವಿ?
ಅವಾಗ ಎಲ್ಲಾರು ಬಾಯ್ ಮಾಡಿದಕ್ಕ.
ಬಾಯ್ ಯಾರಿಗೆ?
ಹಾ.
ಹಾ.
ಎಲ್ಲಾರು ಅಕ್ಕ.
ಯಾರಿಗೆ ಬಾಯ್ ಮಾಡಿದ್ರಿ?
UKG ಒಳಗೆ KG ಒಳಗೆ ಬಾಯ್ ಮಾಡಿದಕ್ಕ.
ಯಾರಿಗೆ ಬಾಯ್ ಮಾಡಿದ್ರಿ?
ಹಾ.
ಹಾ.
ವಿಮಾನ ಹೊಂಟೈತಕ್ಕ, ಅಲ್ಲಿಂದ ಬ್ಯಾವ್ ಮಾಡಿದಕ್ಕ.
ಹಾ, ಹೌದಾ? ಯಾರಿದ್ರ ಅದ್ರಾಗ?
ಹಾ.
ಹಾ.
ನಂಗೆ ಗೊತ್ತಿಲ್ಲಕ್ಕ, ನಾನು ನೋಡಿಲ್ಲಕ್ಕ.
ಹೌದಾ? ಆಟೋ ರಿಕ್ಷಾ, ರಿಕ್ಷಾ ಆಟೋದಾಗ ಹೋಗ್ಕಿರಿ? ಯಾವಾಗ ಹೋಗಿದ್ದಿ?
ಒಂದ್ಸಲ ಆಟೋ ಹಚ್ಚಿತಕ್ಕ.
ಹ್ಮ್.
ಹಾ, ದಿನಾನು ಹೋಗ್ತೇನೆ.
ಹೌದಾ? ಹಾ. ಇದ್ರಾಗ ಯಾರು ಹೋದ್ರಿ? ಎತ್ತಿನ ಗಾಡ್ಯಾಗ?
ನೋಡಿಲ್ಲ.
ಎತ್ತಿನ ಗಾಡಿ ಹೋಗಿಲ್ಲ? ನಾ ಹೋಗಿ, ನೀ ಹೋಗಿಲ್ಲ. ಯಾರು ಹೋಗಿರಿಯಪ್ಪ? ಎಲ್ಲಾರು ಹೋಗಿರಿ. ಓಕೆ, ಬಸ್ನಾಗ ಯಾರು ಹೋಗಿರಿ? ಬಸ್ ಗೊತ್ತೈತಿ, ಹೋಗಿರಿ. ಎಲ್ಲಿ ಹೋಗಿದ್ರಿ?
ಈಗ ಬೆಳಗಾವ್ ಬರ್ತೈತಕ್ಕ.
ಹೌದಾ? ಕಾರ, ಕಾರ್ನಾಗ ಯಾರು ಹೋಗಿರಿ? ಹೋಗಿ ನೀನು ಹೋಗ್ಬೇಕಿಲ್ಲ? ನೀ ಅಪ್ಪಗೊಂದು ಕಾರ್ ತಗೊಂಡ್ಬೇಕಾ, ಹೌದಿಲ್ಲ? ಹಾ. ಸೈಕಲ್ ಯಾರು ಹೊಡ್ಯಕ್ ಬರ್ತೈತಿ? ಸೈಕಲ್ ಯಾರಿಗೆ ಸೈಕಲ್ ಇಷ್ಟನಾ? ಏನ್ ಇಷ್ಟ ನಿಂಗೆ? ಇಷ್ಟರಲ್ಲಿ ಏನ್ ಇಷ್ಟ ನಿಂಗೆ? ಇಷ್ಟ ವೆಹಿಕಲ್ಸ್ ಅಲ್ಲಿ ಏನ್ ಇಷ್ಟ?
ನಾವು ಅವ ಹೊಡಿತೇನಕ್ಕ, ಯೋ ಒಬ್ಬ ಹೊಡಿತೇನೆ.
ಹೌದಾ? ನೀನ ಒಬ್ಬಕ್ಕೆ ಹೊಡಿತಿ?
ಸರಿ.
ಹಾ. ಸ್ಕೂಟರ್, ಸ್ಕೂಟಿ ಎಲ್ಲರ ಮನ್ಯಾಗೂ ಇರ್ತೈತಿ. ಸ್ಕೂಟರ್, ಸ್ಕೂಟರ್ ಐತಿ. ಸ್ಕೂಟರ್. ಶಿಪ್, ಹಡಗು ಯಾರು ನೋಡಿರಿ? ನೋಡಿ, ಎಲ್ಲಿ, ಯಾವ ಊರಾಗ?
ಇನ್ನೊಂದ್ಸಲ ಹೋಗಿನಕ್ಕ. ಹಾ.
ಹಾ.
ಯಾವ್ದಾಗೆಲ್ಲ ಅಕ್ಕ.
ಹಾ.
ಮುನ್ನಾಕ್ ಹೋಗಿದ್ದು ಅಕ್ಕ.
ಹಾ.
ಮುನ್ನಾಕ್ ಹೋಗಿದ್ದು ಅಕ್ಕ.
ಮುನ್ನ
ಮುನ್ನಾಕ.
ಏನಂತ? ಪುನಾಕ.
ಹಾ, ಅಲ್ಲಿ ಹೋಗಿದ್ದು ಅಕ್ಕ.
ಹಾ. ಹಾ, ಅಲ್ಲಿ ಯಾರದ್ದಾರ?
ಹಾ, ಅಲ್ಲಿ ನೀರ್ ಬಂದೈತಕ್ಕ, ಹೋಗಾತೈತಕ್ಕ.
ಹಾ.
ಮತ್ತ ನಮ್ ಕಡೆನ ಬಂತಕ್ಕ, ಹತ್ತಿದ್ದು ಅಕ್ಕ.
ಹಾ.
ಹೋಗಾತೈತ.
ಹ್ಮ್. ಟ್ರೈನ್ ಯಾವ ಟ್ರೈನ್ದಾಗ?
ಟ್ರೈನ್ ನೋಡೋಣ. ಹಾ, ಸಮೀಪ ಬೇಕು.
ಓಕೆ, ಟ್ರೈನ್ ಸುಳೆಬಾವಿ ಟ್ರೈನ್ ಹೋಗ್ತೈತಿ. ಸುಳ್ಳು ಹೇಳ್ತಾನ. ನೀ ಹೋಗಿ, ಯಾವ್ರಿ ಹೋಗಿ?
ನೋಡ.
ಹಾ, ಮುರುಡೇಶ್ವರಕ್ಕೆ. ನೋಡ್ರಿ, ಎಲ್ಲಾ ವೆಹಿಕಲ್ಸ್ ಮೇಲೆ ಅಡ್ಡಾಡ್ರಿ ನಮ್ಮ ನೋಡ್ರಿ, ಏರೋಪ್ಲೇನ್ ಒಂದು ಬಿಟ್ಟು. ಹೌದಿಲ್ಪ? ಹಾ, ಹೌದಿಲ್ಲ? ಹಾ, ಓಕೆ, ಬಾಯ್
ಬಾಯ್.
ಬಾಯ್.